ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಗರಗ್ ಗ್ರಾಮಕ್ಕೆ ಬಂದಿದ್ದೇನೆ. ಇಲ್ಲಿ ಪವಾಡ ಪುರುಷ ಶ್ರೀ ಗುರು ಮಡಿವಾಳೇಶ್ವರ ಮಠಕ್ಕೆ ಬಂದಿದ್ದೇನೆ. ಈಗಾಗಲೇ ನಾನು ಸಂತ ಶಿಶುನಾಳ ಶರೀಫರು ಮತ್ತು ನವಲಗುಂದ ನಾಗಲಿಂಗ ಸ್ವಾಮೀಜಿಗಳು ಅವ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಿದ್ದೀನಿ. ಅವರ ಸಮಕಾಲೀನವರಾದಂಥ ಗರಗದ ಮಡಿವಾಳ ಸ್ವಾಮಿಗಳ ಬಗ್ಗೆ ಒಂದಷ್ಟು ವಿವರಗಳನ್ನು ನೋಡೋಣ. ಅವ್ರ ಮಠಕ್ಕೆ ಹೋಗೋಣ, ಮಠದಲ್ಲಿ ಇರುವಂತ ಅವ್ರ ವಿಶೇಷತೆಗಳನ್ನು ನೋಡೋಣ. ಮಠದಲ್ಲಿ ಅವ್ರ ಗದ್ದಿಗೆ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ನಂತರ ಆ, ಅಲ್ಲಿ ಏನೇನದ ನೋಡೋಣ ಅಂತ. ಗುರು ನಾ ನೋಡಿ. ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರುವಂತದ್ದು ಶ್ರೀ ಗುರು ಮಡಿವಾಳೇಶ್ವರ ಮಠ, ಅಂದ್ರೆ ಗದ್ದಿಗೆ ಇರುವಂತ ಜಾಗ. ಈಗ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಒಂದು ದರ್ಶನ ಮಾಡೋಣ. ಗುರು ಮಡಿವಾಳೇಶ್ವರರು, ಶ್ರೀ ಗುರು ಮಡಿವಾಳ ಶಿವಯೋಗಿಗಳು ಗರಗ, ಇವರು ಭಾವಚಿತ್ರ. ಇವರು ಹದಿನೆಂಟನೇ ಶತಮಾನದಲ್ಲಿ ಇದ್ರು ಅಂತ ಹೇಳ್ತಾರೆ. ಅವ್ರ ಬಗ್ಗೆ ಒಂದಷ್ಟು ಜೀವನ ಚರಿತ್ರೆ, ಒಂದಷ್ಟು ಫೋಟೋಗಳು, ಭಾವಚಿತ್ರಗಳನ್ನು ತೋರಿಸ್ತೀನಿ. ಈಗ ದೇವರ ದರ್ಶನ ಮಾಡ್ಕೊಂಡು. ಗುರು ಮಡಿವಾಳೇಶ್ವರ ಗದ್ದುಗೆ ಹದಿನೆಂಟನೇ ಶತಮಾನದ ಇದು ಇದೆ. ಅವರು ಸಮಾಧಿ ಮಾಡಿದಂಥ ಸ್ಥಳ. ಬೆಳಕು ರಿಫ್ಲೆಕ್ಟ್ ಅಷ್ಟು ಆಗ್ತದೆ. ಕಿತ್ತೂರ ಸಂಸ್ಥಾನ ಗುರುಗಳಾದ ಶ್ರೀ ಮುದಿ ಮಡಿವಾಳ ಸ್ವಾಮಿಗಳ ಇಚ್ಛೆಯಂತೆ ಶಿವನ ಅನುಗ್ರಹದ ವೀರಭದ್ರನ ವೀರಭದ್ರನೇ ಮಡಿವಾಳೇಶ್ವರನ ಉದ್ದೇಶಿದ್ದು ಸಾವಿರದ ಒಂಬೈನೂ ಸಾವಿರದ ಏಳ್ನೂರ ತೊಂಬತ್ತೆಂಟನೇ ಇಸ್ವಿ ಚೌಕಿ ಮಠದ ಹೂದೋಟದಲ್ಲಿ ಬಾಳೆ ಎಲೆ ಮೇಲೆ ಸರ್ಪಗಾಲಿನಲ್ಲಿ ದೇವ ಶಿಶುವನ್ನು ಕಂಡು ಮುದಿ ಮಡಿವಾಳ ಸ್ವಾಮೀಜಿ ಆ, ಆನಂದದ ಎತ್ತಿಕೊಂಡರು. ಮಡಿವಾಳ ಶ್ರೀಗಳನ್ನ ಶಿಶುವನ್ನ ಬೆಳೆಸುವ ಜವಾಬ್ದಾರಿಯನ್ನು ಕಿತ್ತೂರ ಮ- ದೊರೆಯಾದಂಥ ಮಲ್ಲಸರ ದೇಸಾಯಿ ಮಲ್ಲಸರ ದೇಸಾಯಿ ಮತ್ತು ರಾಣಿ ಚೆನ್ನಮ್ಮಳು ಆ ಮಗುವ ಪಾ- ಪೋಷಣೆ ಮತ್ತು ಪಾಲನೆ ಭಾರನ ವಹಿಸ್ಕೊಳ್ತಾರೆ. ಗುರು ಮಡಿವಾಳೇಶ್ವರ ನಾಮಕರಣ ಸಮಯ.
ಕುಂಟಾಟ ಮಾಡುತ್ತಿರುವಂತ ಮಡಿವಾಳೇಶ್ವರರು ಕಿತ್ತೂರು ಅರಮನೆ ಹೂದೋಟದಲ್ಲಿ ಚೌಕಿ ಮಠದಲ್ಲಿ ಬಂದು ಅಲ್ಲಿ ಬಂದಂತ ಸರ್ಪವನ್ನ ಬಾಲ ಹಿಡಿದ ಆಟ ಆಡುತ್ತಿರುವ ಮಡಿವಾಳೇಶ್ವರರು. ಕಲ್ಮಠದ ಊರಿನ ಚರಮೂರ್ತಿ ಲಿಂಗ ಪೂಜೆಗೆ ಸಮಯದಲ್ಲಿ ಲಿಂಗ ಅಪಹರಿಸಿದ್ದರು. ಆ ಮಡಿವಾಳೇಶ್ವರರು ಪ್ರತ ಪ್ರಭು ಸ್ವಾಮಿಗಳು ಹಿಡಿಯಲು ಹೋದಾಗ ಮಠದಲ್ಲಿರುವ ಬಾವಿಯಲ್ಲಿ ಹಾರುತ್ತಾನೆ. ಅಡುಗೆ ಮನೆಯಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ತಾಯಿ ನಾಗಲಿಂಗ ಸಂತೋಷದಿಂದ ಮುದ್ದಾಡುತ್ತಾಳೆ. ಪ್ರಭುಲಿಂಗ ಸೇವೆಗಳ ಊರ ಜನರು ಬಾಲ ಮಡಿವಾಳರ ಲೀಲೆಯನ್ನು ಕೊಂಡಾಡಿದರು. ಗೊಣಗಾಗರದಲ್ಲಿ ಚಿದಂಬರೇಶ್ವರ ದೀಕ್ಷಿತರು, ಅಂದ್ರೆ ಮುರುಗೋಡದಲ್ಲಿರುವಂಥ ಚಿದಂಬರೇಶ್ವರ ಮಠ ಇದೆಯಲ್ಲ, ಆ ಮಠದಲ್ಲಿರುವಂಥ ದೀಕ್ಷಿತರು ಒಂದು ಯಜ್ಞ ಕಾರ್ಯ ಮಾಡ್ತಿರ್ತಾರೆ. ಯಜ್ಞ ಕಾರ್ಯಕ್ಕೆ ತುಪ್ಪದ ಅವಶ್ಯಕತೆ ಇರುತ್ತೆ. ತುಪ್ಪ ಎಲ್ಲ ಖಾಲಿ ಆಗುತ್ತೆ. ಆದ್ರೆ ತುಪ್ಪ ಇಲ್ಲ ಅಂತ ಎಲ್ಲರೂ ಚಿಂತೆ ಮಾಡುತ್ತಿರುವಾಗ ಪಕ್ಕದಲ್ಲೇ ಹರಿಯುತ್ತಿರುವಂತ ಮಲಪ್ರಭಾ ನದಿಯ ನೀರನ್ನ ಕೊಡದಲ್ಲಿ ತುಂಬಿಕೊಂಡು ಬಂದಂತ ಮಡಿವಾಳೇಶ್ವರರು ಅದನ್ನ ಯಜ್ಞ ಕಾರ್ಯಕ್ಕೆ ಉಪಯೋಗ ಮಾಡ್ತಾರೆ. ಅದು ತುಪ್ಪ ಮಲಪ್ರಭಾ ಜಲ ಅಲ್ಲಿ ತುಪ್ಪವಾಗಿ ಬದಲಾಗುತ್ತಿರುವಂತ ದೃಶ್ಯ. ಎಲ್ಲರಂತೆ ಮಡಿವಾಳ ಶ್ರೀಗಳು ಕಿತ್ತೂರ ಧ್ವನಿ ಆದಂತ ಅವರ ಮಕ್ಕಳೊಂದಿಗೆ ಹಾನಗಲ್ಲ ವಂಗಿ ಚನ್ನಬಸವಶಾಸ್ತ್ರ ಕೋಳಿಗಾಚಾರ್ಯರಿಂದ ಶಿಕ್ಷಣ ಪಡೆಯುತ್ತಿರುವಂತ ಬಾಲ ಮಡಿವಾಳೇಶ್ವರರು. ಮಡಿವಾಳೇಶ್ವರ ಹೆಚ್ಚಿನ ವ್ಯಾಸಂಗಕ್ಕೆ ಕಾಶಿ ಯಾತ್ರೆಗೆ ದಾ ಪ್ರಯಾಣ ಮಾಡ್ತಾರೆ. ಕಾಶಿ ಯಾತ್ರೆಗೆ ಹೋಗುತ್ತಿರುವ ಮಡಿವಾಳೇಶ್ವರರು ಕಿತ್ತೂರ ಕಲ್ಮಠ ಉತ್ತರ ಉತ್ತರಾಧಿಕಾರಿನಾಗಿ ನೇಮ ಅವಳು ಸ್ವಾಮಿಗಳು ಬೇಕೆಂದು ರಾಜನು ಜಿತೇಂದ್ರ ಪರೀಕ್ಷೆ ಮಾಡಿಸ್ತಾನೆ. ಸುಂದರ ಅರೇಬ್ನಗ್ನ ಹೆಂಗಸರು ಕಾಮದೃಷ್ಟಿಗೆ ಬೀಳದಂತೆ ಮಡಿವಾಳೇಶ್ವರರು ಜಯಶೀಲನಾಗುತ್ತಾನೆ. ಕಿತ್ತೂರ ದೊರೆ ಅಂದ್ರೆ ಮಲ್ಲಸರ ದೇಸಾಯರ ಮಗನಾದಂತ ಬಾಪು ಸಾಹೇಬು ಕುಟಿಲ ಯೋಜನೆಯನ್ನು ಯೋಜನೆಗೆ ಮಡಿವಾಳೇಶ್ವರರು ಬೆಳವಡಿ ಆಪ್ತ ಶಿಷ್ಯನೊಂದಿಗೆ ಜಗತಿ ಬಸಲಿಂಗಪ್ಪನೊಂದಿಗೆ ಕಾಶಿ ಯಾತ್ರೆಗೆ ಕಾಶಿ ಕ್ಷೇತ್ರಕ್ಕೆ ಗಂಗಾ ಜಲತಲು ಹೊರಟಿರುವುದು. ಮಡಿವಾಳೇಶ್ವರ ಕಾಶಿಯಿಂದ ಬರುವಷ್ಟರಲ್ಲಿ ಬಾಪು ಸಾಹೇಬನೇ ಕುಟಿಲದಿಂದ ಗದ್ದಿಗವಾಡ ಗುರುಸಿದ್ಧ ಸ್ವಾಮಿಗಳ ಉತ್ತರಾಧಿಕಾರಿ ನೇಮಿಸಿರುತ್ತಾರೆ. ನಡೆದ ಸಂಗತಿ ತಿಳಿಸಿದರು. ಯಾವ ಮಠಕ್ಕೆ ಮಡಿವಾಳೇಶ್ವರರು ಮಠಾಧಿಪತಿ ಆಗ್ಬೇಕಾಯ್ತು, ಆದರೆ ಬೇರೆದವರು ಅದಕ್ಕಾಗಿ ಕೋಪಗೊಂಡ ಮಡಿವಾಳೇಶ್ವರ ಅರಮನೆಗೆ ಧಾವಿಸುತ್ತಿರುವಾಗ ರಾಜಾಜ್ಞೆಯಂತೆ ದ್ವಾರಪಾಲಕರು ಕೋಟೆ ಬಾಗಿಲು ಮುಚ್ಚಿದರು. ಉಗ್ರಗೊಂಡ ಮಡಿವಾಳೇಶ್ವರರು ಕಿತ್ತೂರ ಹಂಗನ್ನು ಬೇಡೆಂದು ತೊಟ್ಟ ಬಟ್ಟೆಯನ್ನು ಬಟ್ಟೆಯನ್ನು ಸುಟ್ಟು ಹಾಕಿ ಶಾಪವನ್ನು ಇಟ್ಟರು. ಹೊರಡುತ್ತಿರುವ ಶಾಪವನ್ನು ಸುದ್ದಿ ತಿಳಿದ ಬಾಪು ಸಾಹೇಬನ ಸೈನಿಕರು ಕಡಿಯಲು ತಿಳಿಸುತ್ತಾರೆ. ಮಡಿವಾಳೇಶ್ವರ ಉಗ್ರ ದೃಷ್ಟಿಯಿಂದ ನೆಲಕ್ಕುಳಿದ ನಂತರ ಉಳಿದರು. ನಂತರ ಸೈನಿಕ ಚೇತರಿಸಿಕೊಂಡು ದೀನತೆಯಿಂದ ರಾಜ್ಯಾಜ್ಞೆಯನ್ನು ವಶವಾಗುವಂತೆ ಬೇಡಿಕೊಂಡು ಬೇಡಿಕೊಂಡ ನಂತರ.
ಬೆಳವಡಿ ಮಲ್ಲಿಕಾರ್ಜುನ ದೇವಸ್ಥಾನ ಮಡಿವಾಳೇಶ್ವರರು ಬಂಧಿತರಾಗುತ್ತಾರೆ. ಆದ್ರೆ ಅಲ್ಲಿ ಬಂಧನದಲ್ಲಿದ್ದಾಗ ಅವರಿಗೆ ದೇವರ ಪವಾಡದ ರೀತಿಯಲ್ಲಿ ಅಲ್ಲಿ ಕಲ್ಲುಗಳು ತನ್ನಂತಾನೇ ಸರಿದು ಅವರಿಗೆ ತಪ್ಪಿಸಿಕೊಂಡು ಹೋಗಲು ದಾರಿ ಮಾಡಿಕೊಡ್ತಾರೆ. ಆದ್ರೆ ಮಡಿವಾಳೇಶ್ವರರು ಮುಂದೆ ಈಗ ಸೌ ಸೌದತ್ತಿ ತಾಲೂಕು ಏನಿದೆ ಅಲ್ಲಿ ಸೊಗಲ ಕ್ಷೇತ್ರದಲ್ಲಿ ಬಂದು ಗವಿಯಲ್ಲಿ ಹನ್ನೆರಡು ದಿನಗಳ ಕಾಲ ನಿರಂತರವಾಗಿ ಅನ್ನ ಆಹಾರ ನೀರಿಲ್ಲದೆ ಘೋರ ತಪಸ್ಸಗೈದು ಪರಿಪೂರ್ಣ ಯೋಗ ಸಿದ್ಧಿಯನ್ನು ಪಡೆದ ಧೀಮಂತ ಶಕ್ತಿ ಆಗುತ್ತಾರೆ. ತಪಸ್ಸನ್ನು ಆಚರಿಸಿ ಬಂದಂತ ಮಡಿವಾಳ ಶ್ರೀಗಳು ಬೆಳವಡಿಗೆ ಬಂದು ವೀರಭದ್ರ ಗುಡಿಯಲ್ಲಿ ಪೂಜೆ ಮುಗಿಸಿ ಕೊಡದಲ್ಲಿ ಹಾಲು ಕುಡಿದು ಆ ಗುಡಿಯ ಮೇಲೆ ನಿಂತು ಆ ಕೊಡದಿಂದ ಬಂಗಾರ ನಾಣ್ಯ ಸುರಿಸುತ್ತಿದ್ದು ಅಲ್ಲಿ ಅಲ್ಲಿದ್ದ ಮಾಯವಾಗಿ ಮಾಯವಾಗಿರ್ತಾರೆ. ಅಂದ್ರೆ ಅಲ್ಲಿ ಜನರಿಗೆ ಬಂಗಾರದ ನಾಣ್ಯಗಳನ್ನು ಕೊಟ್ಟಂತ ದೃಶ್ಯ. ನೇಪಾಳಕ್ಕೆ ಹೋಗುತ್ತಾರೆ. ಕಾಶಿಯಲ್ಲಿದ್ದು ಹಲವಾರು ಪವಾಡಗಳು ಮಾಡಿದ್ದರು. ಅಲ್ಲಿಂದ ಹಲವು ಸಮಸ್ಯೆಗಳನ್ನು ಬಗೆಹರಿಸಿದ ಮಡಿವಾಳೇಶ್ವರರು ನೇಪಾಳ ರಾಜನನ್ನ ಭಕ್ತಿಯಿಂದ ಕೊಟ್ಟ ಬಂಗಾರವನ್ನು ಸಿಂಹಾಸನ ಸಿಂಹಾಸನವನ್ನು ಒಡೆಯಿಸಿ ಬಡವರಿಗೆ ಕೊಡುತ್ತಾರೆ. ಹಲವು ಪಾಂಡಿತ್ಯದ ಗದ್ ಗೆದ್ದ ಮಡಿವಾಳೇಶ್ವರ ಪರೀಕ್ಷೆಗೆ ಕೊಟ್ಟ ಗೋಮಾಂಸವನ್ನು ಹಸ್ತಸ್ಪರ್ಶದಿಂದ ಕಪ್ಪು ದಾಸವಾಳವಾಗಿ ಹೂವನ್ನಾಗಿಸಿದ. ಹೈದರಾಬಾದ್ ನಿಜಾಮನಿಗೆ ತಪ್ಪಿನ ಅರಿವಾಗಿ ಕ್ಷಮೆ ಕೇಳುತ್ತಾನೆ. ಈ ವಿಶೇಷವಾಗಿ ಹಿಂದೆ ನಾವು ನೋಡಿರ್ಬೋದು, ನಮ್ಮ ಮಂತ್ರಾಲಯ ಶ್ರೀಗಳಾದಂಥ ರಾಘವೇಂದ್ರ ಸ್ವಾಮಿಗಳಿಗೂ ಇದೇ ರೀತಿ ಗೋಮಾಂಸನ ಕೊಟ್ಟು ಇದೇ ಮಾಡ್ತಾರೆ. ಅಲ್ಲಿಯೂ ಸಹಿತ ತಪ್ಪನ್ನು ಮಾಡಿರ್ತಾರೆ. ಆದ್ರೆ ಇದು ಅವ್ರು ತಮ್ಮ ಏನ್ ಪದ್ಧತಿ ಇದೆ ಅದನ್ನು ಬಿಡುವುದಿಲ್ಲ. ನಮ್ಮ ಪ ಇಂಥ ಸ್ವಾಮಿಗಳಿಗೆ ಮತ್ತು ಪವಾಡ ಪುರುಷರು ಇಂಥ ಪರೀಕ್ಷೆ ಮಾಡಕ್ಕೆ ಹೋಗಿ ಸಾಕಷ್ಟು ಸರಿ ಫಜೀತಿ ಅನುಭವಿಸಿದ್ದಾರೆ ಸಾಕಷ್ಟು ಜನ. ಮಡಿವಾಳೇಶ್ವರಿಗೆ ನೇಪಾಳ ರಾಜನ ಸಂಸ್ಥಾನದ ನಂತರ ಚನ್ನಪಟ್ಟಣದ ಮನೆಯೊಂದರಲ್ಲಿ ವಾಸವಾಗಿದ್ದರು. ಬ್ರಹ್ಮ ರಾಕ್ಷಸನ ಓಡಿಸಿ ಅದಕ್ಕೆ ಜನ್ಮಕ್ಕೆ ಮುಕ್ತಿ ಮುಕ್ತಿ ಕೊಟ್ಟಂತ ಮುಕ್ತಿ ಕೊಟ್ಟು ಪ್ರಯಾಣಿಸುತ್ತಾರೆ. ಇದು ನವಲಗುಂದ ಸ್ವಾಮಿಗಳ ಜೋಡಿ ಒಂದು ನಡೆದಂತ ವಿಶೇಷ ಘಟನೆ. ಆಪ್ತ ಸ್ನೇಹಿತ ಅಂದ್ರೆ ಒಂದೇ ಸಮಕಾಲೀನ ಆದಂತ ನಾವು ನಾಗಲಿಂಗ ಶ್ರೀಗಳು ಮತ್ತು ಅವರು ರಾತ್ರಿ ಚಳಿ ಐತಿ ನಡಗ್ತಾರ. ಗದ್ದಿಗ್ವಾಡದ ದ್ಯಾಮವ್ವನ ಗುಡಿಯಲ್ಲಿ ಉಳಿದರು. ಇವರು ಚಳಿಯಿಂದ ತ್ರಾಸ ಆಗ್ತಾ ಇರುವಾಗ ದ್ಯಾಮವ್ವನ ವಿಗ್ರಹವನ್ನು ಸುಟ್ಟು ಮೈ ಕಸ್ಕೋತಾರ. ತಮ್ಮ ದಿವ್ಯ ಶಕ್ತಿಯಿಂದ ಮೊದಲಿನಂತ ದೇವಿಯನ್ನು ವಿಗ್ರಹವನ್ನು ರಚಿಸ್ತಾರೆ. ಇದು ಶಿಶುನಾಳ ಶರೀಫರ ಕಥೆಯಲ್ಲೂ ಇದು ಬರುತ್ತೆ, ಇಲ್ಲೂ ಬರುತ್ತೆ. ಅಂದ್ರೆ ಈಗಾಗಲೇ ನಾನು ಶಿಶುನಾಳ ಶರೀಫರ ಬಗ್ಗೆನೂ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ, ಹಾಗೂ ಈ ಕಥೆ ಹೇಳೈತೆ. ನವಲಗುಂದ ನಾಗಲಿಂಗ ಶ್ರೀಗಳ ಬಗ್ಗೆ ಹೇಳುವಾಗ ಹೇಳಿದ್ವಿ. ಇದು ಮಡಿವಾಳೇಶ್ವರದ್ದು ವಿಶೇಷವಾಗಿ ಹೇಳ್ತಾರೆ.
ಮಡಿವಾಳ ಸಾಹೇಬರು ಹಲವಾರು ಅದ್ಭುತ ಪವಾಡಗಳು ಮಾಡುತ್ತಾ ಗರಗಕ್ಕೆ ಬಂದು ಮಡಿವಾಳೇಶ್ವರರು ಹಂಗರಿಕೆ ಶ್ರೀಮಂತ ಅಯ್ಯಪ್ಪ ದೇಸಾಯಿಯವರ ವಾಡಿಗೆ ಆಗಮಿಸಿದ್ದು ಆಶೀರ್ ಆಶೀರ್ವಿಸಿದ್ದು. ರೋಣ ತಾಲೂಕಿನ ಇಟಗಿ ಗ್ರಾಮದ ಭಕ್ತರ ಮನೆಗೆ ಆಗಮಿಸಿದ ಮಡಿವಾಳೇಶ್ವರ ಭೇಟಿಯಾಗಲು ಹಾಲುಕೆರೆ ಅನ್ನದಾನೇಶ್ವರ ಮಠದ ಮರಿದೇವರಿಗೆ ತಮ್ಮ ತಲೆ ಮೇಲೆ ಟೊಪ್ಪಿಗೆಯನ್ನು ಹಾಕಿ ಪ್ರಸಿದ್ಧವಾಗುವುದು ಪ್ರಸಿದ್ಧಿಯಾಗುವುದು ಆಶೀರ್ವಿಸಿದ್ದು. ಗರಗಕ್ಕೆ ಮಡಿವಾಳಜ್ಜ ಭೇಟಿಗೆ ಎಂದು ಬಂದ ನಾಗಲಿಂಗಜ್ಜನಿಗೆ ಕದ ತಟ್ಟಿದಾಗ ನೀರಿಗೆ ಬಂದ ಹೆಂಗಸನ್ನು ಬಾವಿಗೆ ತಳ್ಳಿದ ಜನರು ಕರೆದದ್ದು. ಇದು ಆ, ನಮ್ಮ ಗರಗದ ನವಲು ನಾಗಲಿಂಗ ಶ್ರೀಗಳ ಬಗ್ಗೆ ಒಂದು ಕತೆ ಹೇಳ್ಬೇಕಾದ್ರೆ ಅವರು ಶಿವರಾಮ್ ಜಿ ಅವರು ಈ ಕತೆ ಹೇಳಿದ್ರು. ಅದೇ ಕತೆ ಇಲ್ಲಿ ಮುಂದುವರಿಯುತ್ತೆ. ಆದ್ರೆ ಮಡಿವಾಳಜ್ಜರ ಶಕ್ತಿ ಎಷ್ಟಿದೆ ಅನ್ನೋದನ್ನ ಜನರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾಗಲಿಂಗ ಶ್ರೀಗಳು ಬಂದಿರ್ತಾರೆ. ನಾಗಲಿಂಗ ಶ್ರೀಗಳು ಏನಾದ್ರು ಕ ಕಿತಾಬಜಿ ಮಾಡ್ತಾರಂತ ಗೊತ್ತಿದ್ದಂತ ಮಡಿವಾಳ ಸ್ವಾಮಿಗಳು ಸುಮ್ಮನೆ ತಪಸ್ಸು ಕೂತಿರ್ತಾರೆ. ಆದ್ರೆ ಮ- ಮಡಿವಾಳವ್ರನ್ನ ಇಲ್ಲೇ ಕರೆಸ್ತೀನಿ ನೋಡು ಅಂತ ಹೇಳಿ ಅವರು ಒಂದು ಅಲ್ಲಿ ಬಂದಂತ ಬಾವಿಗೆ ಬಂದಂತ ನೀರನ್ನ ನೀರಿಗೆ ಬ- ಬಾವಿಗೆ ಬಂದಂತ ಹೆಣ್ಮಗಳನ್ನ ಬಾವಿಗೆ ದೂಡ್ತಾರೆ. ಆದ್ರೆ ಮಡಿವಾಳವರೇ ಕೊಂದಂತ ಜನರಿಗೆಲ್ಲ ಡ- ಸುದ್ದಿ ಮಾಡ್ತಾರೆ. ಆದ್ರೆ ಮಡಿವಾಳರು ನಾನು ಕೊಂದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವ್ರನ್ನ ಅದೇ ಹೆಣ್ಮಗಳು ಕೇಳಿ ನೀನ ದುಡಿದೆ ಅಂತ ಹೇಳ್ತಾರೆ. ಹಂಗ್ ಮಾಡಕ್ ಬರುದಿಲ್ಲ, ಸತ್ತವ್ರು ಬದ್ಸಾಕ್ ಬರುದಿಲ್ಲ ಅಂತ ಹೇಳಿದಾಗ ನಿನಗೆ ಬದುಕಿಸುವಂತ ಶಕ್ತಿ ಇದೆ ಅಂತ ಹೇಳ್ತಾರೆ. ಅದಕ್ಕಾಗಿ ನಾ ಮಡಿವಾಳ ಶ್ರೀ- ಶ್ರೀಗಳು ಏನ ತಮ್ಮ ಹಸ್ತದಿಂದ ಅವಳ ತಲೆ ಮುಟ್ಟಿದಾಗ ಆ ಸತ್ತು ಸತ್ತು ಹೋದಂತ ಹೆಣ್ಮಗಳು ಬದುಕಿರುವಂತ ದೃಶ್ಯದ ಒಂದು ವಿಡಿಯೋ ದೃಶ್ಯ ಇದು. ಆಪ್ತ ಸ್ನೇಹಿತ ಶಿಶುನಾಳ ಶರೀಫ ಸಾಹೇಬರ ಜೊತೆಗೆ ಗರಗದ ಮಠದ ಗರಗದ ಮಠದಲ್ಲಿ ಕುರಿತು ಶಿವ ಕುರಿತು ಸಂದರ್ಶನ. ಹಂಗರಿಕೆ ಶ್ರೀಮಂತ ಅಪ್ಪಯ್ಯ ದೇಸಾಯಿ ಅವರು ತಮ್ಮ ಭೂಮಿಯಲ್ಲಿ ಮಡಿವಾಳೇಶ್ವರರು ದಾರಿ ಎರೆದ ಕೊಟ್ಟ ಬೀಜಗಳನ್ನ ಬಿತ್ತುತ್ತಿರುವಂತ ದೃಶ್ಯ. ವಿಷ್ಣುಗೌಡ ಹಾಗೂ ಸಮಸ್ತ ಭಕ್ತರ ಇಚ್ಛೆಯಂತೆ ಹತ್ತು ವರ್ಷಗಳ ಪುನಃ ಉಳಿದರು. ಬಡ ಮಹಿಳೆಗೆ ಒಂದು ಎಮ್ಮೆಯ ಒಂದು ಜೀವನಕ್ಕೆ ಆಧಾರ ಇತ್ತು. ಅದು ಸತ್ತಾಗ ಆ ಎಮ್ಮೆಯನ್ನ ಬದುಕಿಸಿ ಅವಳ ಜೀವನಕ್ಕೆ ದಾರಿಯನ್ನು ಮಾಡಿಕೊಟ್ಟಂತ ಮಡಿವಾಳ ಶ್ರೀಗಳು. ಬೈಲಹೊಂಗಲ ತಾಲೂಕಿನ ನಿಂಗನಾಳ ಗ್ರಾಮದ ಅವಿಭಕ್ತ ಕುಟುಂಬದ ಉಳಿವಿ ದೇಸಾಯಿ ಅಪ್ಪಣ್ಣವರ ಮನೆಯಲ್ಲಿ ಬಹುದಿನ ಉಳಿದರು. ಅವರ ಭಕ್ತಿ ಮೆಚ್ಚಿ ಆಶೀರ್ವದಿಸಿದ್ರು. ಶ್ರೀ ಕ್ಷೇತ್ರ ಗರಗದ ತುಪ್ಪೇರಿ ಹಳ್ಳದ ದಡದಲ್ಲಿ ಹದಿನೇಳು ಎರಡು ಅಂದ್ರೆ ಫೆಬ್ರವರಿ ಹದಿನೇಳು ಹದಿನೆಂಟುನೂರ ಎಂಬತ್ತರ ವೇಳೆಗೆ ತಮ್ಮ ದೇಹ ತ್ಯಾಗ ಮಾಡ್ತಾರೆ. ಅವರು ದೇಹ ತ್ಯಾಗ ಮಾಡಿದಂಥ ಸ್ಥಳವೇ ಈಗ ನಾವಿರುವಂಥ ಮಠ. ಇದು ಮಡಿವಾಳ ಶ್ರೀಗಳ ಸಂಕ್ಷಿಪ್ತ ಇಲ್ಲಿ ದೃಶ್ಯಗಳಿರುವಂಥ ಮಾಹಿತಿ ಮಠ ಈಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಇಲ್ಲಿ ಜಾತ್ರೆನೂ ನಡೆಯುತ್ತೆ ಪ್ರತಿ ವರ್ಷ. ಆ ಜಾ- ಜಾತ್ರೆ ಒಂದು ದೃಶ್ಯ. ಸ್ನೇಹಿತರೆ, ಇಲ್ಲಿ ತೋರಿಸಿದಂತ ಪವಾಡ ಪುರುಷ ಶ್ರೀ ಗರಗದ ಶ್ರೀ ಮಡಿವಾಳೇಶ್ವರ ಬಗ್ಗೆ ಒಂದಷ್ಟು ಮಾಹಿತಿಗಳು ಮತ್ತು ಮಠದ ಮಾಹಿತಿ ಮತ್ತು ಅವರ ಜೀವನ ಚರಿತ್ರೆ ಒಂದು ದೃಶ್ಯಾವಳಿ ದೃಶ್ಯಗಳನ್ನ ತೋರಿಸಿದ್ದೀನಿ. ಇದೆಲ್ಲ ನಿಮಗೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.